ಸ್ನೇಹಿತರೆ ನಮಸ್ತೆ, ನಾನು Eshwaran p Theertha ಮಾತಾಡ್ತಿರೋದು, ಸಾವಯವ ಕೃಷಿಕರು ಕೂಡ್ಲಿಗೆರೆ. ಮೂಲತಃ ನಮ್ಮದು ಮರಡಿದೇವಗೆರೆ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರುವಂಥ ಒಂದು ಹಳ್ಳಿ. ನೋಡ್ತಿರೋಂಥ ದೇವರು ಕೋಡಿಮಲ್ಲಪ್ಪ ಮತ್ತು ಚಾಮುಂಡೇಶ್ವರಿ ದೇವರು. ನಮ್ಮ ಊರಲ್ಲಿ ಸುಮಾರು 800 ವರ್ಷಗಳಿಂದ ಪ್ರತಿಷ್ಠಾಪನೆಯಾಗಿ ಪೂಜೆ ಮಾಡ್ತಿರೋಂಥದ್ದು. ನಮ್ಮ ಫ್ಯಾಮಿಲಿಯವರೇ ಅದನ್ನು ಪೂಜೆ ಮಾಡ್ಕೊಂಡು ಬರ್ತಾಯಿದ್ದಾರೆ. ಪೂಜಾರರು ಫ್ಯಾಮಿಲಿ ಅಂತೇಳಿ ನಮ್ಮನ್ನೆಲ್ಲ ಕರೀತಾರೆ. ಇದು ದಶರಥ ರಾಮೇಶ್ವರ. ನಮಗೇನು ತೀರ್ಥ ಅಂತ ಹೆಸರು ಬಂತಲ್ಲ, ಅದಕ್ಕೆ ಕಾರಣವಾದಂಥ ದಶರಥ ಸ್ಥಾಪನೆ ಮಾಡಿದಂಥ ಲಿಂಗು. ಇವರೇ ನಮ್ಮ ಕೋಡಿಮಲ್ಲಪ್ಪ ಮತ್ತು ಮಲ್ಲಂಬ ಮಲ್ಲಜ್ಜಿ ಅಂತೇಳಿ ನಮ್ಮ ಅಜ್ಜ ಅಜ್ಜಿ. ನಮ್ಮ ತಂದೆ ಅವರಿಗೆ ವೃತ್ತಿ ದೊರಕಿದಾಗ ತೆಗೆಸಿದಂಥ ಫೋಟೋ ಇದು, 1965ನೇ ಇಸ್ವಿ. ಅದಾದಮೇಲೆ ರಿಟೈರ್ಡ್ ಆದಮೇಲೆ ತೆಗೆಸಿರೋಂಥ ಫೋಟೋ ನಮ್ಮ ತಂದೆ ಮತ್ತು ನಮ್ಮ ತಾಯಿ ಸಾವಿತ್ರಮ್ಮ ಅಂತ ಹೇಳಿ. ಪೂಜ್ಯ ಚಿಕ್ಕಪ್ಪ ಮಾಸ್ಟ್ರು ಅಂತೇಳಿ ಚನ್ನಗಿರಿ ಪ್ರಭಣ್ಣರ ಮಂಥನ ಅಂಥೇಳಿ ಅವ್ರ ಮನೆಯ ಹೆಣ್ಣು ನಮ್ಮ ತಾಯಿ, ನಮ್ಮ ತಂದೆ ನಮ್ಮ ಚಿಕ್ಕಪ್ಪ ಮಾಸ್ಟ್ರು ಅಂತ ನಮ್ಮ ತಾತನ ಫೋಟೋ ನೋಡ್ತಾ ಇದ್ದೀವಿ. ಜೊತೆಯಲ್ಲಿ ನೋಡ್ತಾ ಇರೋಂಥದ್ದು ನಮ್ಮ ಅಜ್ಜ, ನಮ್ಮ ತಂದೆ ದೊಡ್ಡಮ್ಮ ಲಕ್ಕಜ್ಜಿ ಅಂತೇಳಿ, ಮತ್ತು ನಮ್ಮ ತಂದೆಯ ಅಣ್ಣ ಶಂಕರಪ್ಪರು ಅಂತೇಳಿ ಅಂತೀರು, ಹಸಿರು ಟವಲ್ ಹಾಕ್ಕೊಂಡಿರೋ ಅಂಥವ್ರು, ತುಂಬ ಗಟ್ಟಿಗರು. ಅಜ್ಜಿ ನೋಡ್ತಾ ಇರ್ಬೋದು. ಅಜ್ಜಿನ ನಾವು ಸಹ ಚೆನ್ನಾಗಿ ನೋಡಿದ್ವಿ ಸುಮಾರು ವರ್ಷ. ನಮ್ಮ PUC ಬರೋವರೆಗೂ ನಮ್ಗೆ ನೆನಪು. ನಾವು ಫೋಟೋದಲ್ಲಿ ನೋಡ್ತಾ ಇದ್ದೀರಿ, ನಾನು ನಮ್ಮ ಅಣ್ಣ ಕೂತ್ಕೊಂಡು ತೆಗೆಸ್ಕೊಂಡಿರೋ ಅಂಥದ್ದು. ತುಂಬ ಕಲರ್ಫುಲ್ ವ್ಯಕ್ತಿ. ಜೊತೆಗೆ ಯಡಿಯೂರು ಸಿದ್ಧಲಿಂಗೇಶ್ವರ ದೇವರು ನಮ್ಮ ತಂದೆಗೆ ಆರಾಧನೆ ಮಾಡ್ತಿದ್ದಂಥದ್ದು ಬುಕ್ಕಂಬೂದಿನಲ್ಲಿ. ಇದು ನಮ್ಮ ಫ್ಯಾಮಿಲಿ ಫ್ರೆಂಡ್ ಸತ್ಯಾನಂದ ಅಂಕಲ್ ಮತ್ತು ಭೂಮಿಕಾ ಆಂಟಿ ಅಂತೇಳಿ ಪಕ್ಕದ ಮನೇಲಿ ಇದ್ದರು ಭದ್ರಾವತಿನಲ್ಲಿ. ಇದು ನಮ್ಮ ತಂದೆ ರಿಟೈರ್ಡ್ ಆದ ದಿವಸ ನಾವು ತೆಗೆಸಿದಂಥ ಫೋಟೋ. ನಮ್ಮಕ್ಕ, ನಾನು, ನಮ್ಮಣ್ಣ. ಇದು ನಾನು ಸುಂದರ, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದ್ದೀನಲ್ಲ. ಜೊತೆಯಲ್ಲಿ ಇದು ನಾನು ಸಣ್ಣ ಮಗುವಿದ್ದಾಗ ನಾನು ಮತ್ತು ನಮ್ಮಣ್ಣ ಫೋಟೋ ತೆಗೆಸ್ಕೊಂಡಂಥದ್ದು. ಜೊತೆಯಲ್ಲಿ ಇದು ಅಶೋಕ್ ಸಿದ್ದಾಪುರದಲ್ಲಿ ನಮ್ಮ ತಂದೆ ಫಸ್ಟ್ ಡ್ಯೂಟಿ ಮಾಡೋದಂಥ ಮೊದಲನೇ ಜಾಬ್ ಅವರಿಗೆ. ಅಲ್ಲಿ ಡಾಕ್ಟ್ರಾಗಿ ಅವ್ರು ಇದಾಗಿದ್ದು. ನಮ್ಮ ಅಕ್ಕ ಅಲ್ಲಿ ಸಣ್ಣವಳಿದ್ದಾಗ ತೆಗೆಸ್ಕೊಟ್ಟಿದ್ದಂಥ ಫೋಟೋ ಅನ್ಸುತ್ತೆ ಬಹುಶಃ. ನಮ್ಮ ತಂದೆ ತಾಯಿ ಮದುವೆ ಆದ ನಂತರ ಹನಿಮೂನ್ಗೆ ಹೋದಂಥ ಫೋಟೋ ಇದು. ಜೋಗ್ ಫಾಲ್ಸಿಗೆ ಹೋಗಿದ್ದಾರೆ ನೋಡಿರಿ, ಎಷ್ಟು ಚೆನ್ನಾಗಿ ಕೂತಿದ್ದಾರೆ. ಇದೆಲ್ಲ ಮೈಸೂರು ಯಾವುದೋ ಒಂದು ಭಾಗದಲ್ಲಿ ತೆಗೆಸ್ಕೊಂಡಿರೋಂಥದ್ದು ಫೋಟೋ ಇದೆಲ್ಲ. ಇದು ನಾನು ನಮ್ಮಣ್ಣ ಬೋವಿ ಕಾಲೋನಿ ಸ್ಕೂಲಲ್ಲಿ ಓದ್ಬೇಕಾದ್ರೆ ಟೂರ್ಗೆ ಹೋದಾಗ ತೆಗೆಸಿದಂಥ ಹಂಪೆಲಿ ತೆಗೆಸಿದಂಥ ಫೋಟೋ ಇದು. ಮತ್ತು ನಮ್ಮ ತಂದೆ ತಾಯಿಗಳು ಭದ್ರಾವತಿನಲ್ಲಿ ಶಿವಲಿಂಗಜ್ಜಿ ಅಂತ ಇದ್ದರು, ಅವ್ರ ಮೇಲೆ ನಾವು ಬಾಡಿಗೆ ಇದ್ವಿ. ಇದು ಭೂಮಿಕಾ ಆಂಟಿ, ನಮಗೆಲ್ಲ ಇನ್ನೊಬ್ಬರು ತಾಯಿ ಅಂತಲೇ ಕರಿಬೋದು. ಪಾಪ ತುಂಬ ಚೆನ್ನಾಗಿ ನೋಡ್ಕೊತಿದ್ರು, ಅವ್ರು ಇಲ್ಲ ಈಗ. ಇದು ನಮ್ಮ ಏಕೈಕ ಫ್ಯಾಮಿಲಿ ಫೋಟೋ. ಬ್ಲ್ಯಾಕ್ ಆ್ಯಂಡ್ ವೈಟಲ್ಲೂ ಇದೆ, ಇದರಲ್ಲೂ ಇದೆ. ಇದು ನನ್ನ ಭಾವ ಕಲಿನಾಥ್ ಅಂತೇಳಿ ಬೆಂಗಳೂರಿನವರು, ಎರೆಸೀಮೆ ಅಂತೇಳಿ ಆ ಫ್ಯಾಮಿಲಿಯವ್ರು ಸಂಬಂಧಪಟ್ಟವರು, ಇಂಡಸ್ಟ್ರಿಯಲಿಸ್ಟು. 1994ನೇ ಇಸ್ವಿನಲ್ಲಿ ಅವ್ರದ್ದು ಎಂಗೇಜ್ಮೆಂಟ್ ಆಗುತ್ತೆ ಮತ್ತು ಅದೇ ವರ್ಷದಲ್ಲಿ ಮದುವೆ ಆಗುತ್ತೆ ಅವ್ರದ್ದು. ಇದು ಅವ್ರ ಫ್ಯಾಮಿಲಿ ಸಂಬಂಧಪಟ್ಟಿದ್ದು, ಅವ್ರ ಅಕ್ಕ ತಂಗಿಯವ್ರ ಮಕ್ಳುಗಳು ಮತ್ತು ಅವ್ರ ಅಣ್ಣನ ತಮ್ಮಂದ್ರ ಮಕ್ಳುಗಳು. ಇದು ಯಡಿಯೂರು ಬುಕ್ಕಂಬುದಿ ಸಿದ್ಧಲಿಂಗೇಶ್ವರ ದೇವಸ್ಥಾನ ಮುಂದ್ಗಡೆ ನಾವೆಲ್ಲ ಊಟ ಮಾಡ್ತಿರೋಂಥದ್ದು, ಪ್ರತಿ ವರ್ಷ ಹೋಗ್ತಾ ಇದ್ವಿ. ಇವರು ನಮ್ಮ ತಂದೆಯ ಅದೇ ಅಜ್ಜಿ ಹೇಳಿದ ಲಕ್ಕಜ್ಜಿಯವರ ಮಗಳು ಗಂಗಜ್ಜಿ ಅಂಥೇಳಿ. ಇವರು ನಮ್ಮ ತಂದೆಯ ದೊಡ್ಡ ತಂಗಿ, ಮೊದಲನೇ ತಂಗಿ ಇಲ್ಲ ಚಿಕ್ಕಮ್ಮ ಅಂತೇಳಿ, ಅವರು ಸಹ ಇತ್ತೀಚೆಗೆ ತೀರ್ಕೊಂಡ್ರು. ಇವರು ಜಯತಿ ಅಂಥೇಳಿ ಆ ಗಂಗಜ್ಜಿಯವರ ಮಗಳು. ನಾವು ತುಂಬ ಪ್ರೀತಿಯಿಂದ ಜಯತಿ ಅಂತ ಕರಿತೀವಿ. ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ನಿಂತಿದ್ದು ಮಾಡ್ತಾಯಿದ್ರು. ಇವರು ಇದರಲ್ಲ, ಇವ್ರು ನೋಡಿ ನಮ್ಮ ತಂದೆ 4 ಜನ ತಂಗಿಯವರು ಕಾಣಿಸ್ತಾ ಇದ್ದಾರೆ. ಮೊದಲಿಗೆ ಚಿಕ್ಕಜ್ಜಿ, ಆಮೇಲೆ ಎರಡನೇವರು ಶಿವಲಿಂಗಮ್ಮ ಸೊಟ್ರಾಕೊಂಡಿರೋರು, ಹಸಿರು ಸೀರೆ ಉಟ್ಕೊಂಡಿರೋ ಅಂತಾರೆ ಜಯಜ್ಜಿ ಮೂರನೇವರು, ನಾಲ್ಕನೇವರು ವಿಶ್ವಮ್ಮ ಅಂತೇಳಿ ಲೈಟ್ ಕಲರ್ ಸ್ಯಾರಿ ಉಟ್ಕೊಂಡಿದ್ದಾರಲ್ಲ ಅವರು ಸಲಬೊಮ್ಮಲಿ ಕೊಟ್ಟಿರೋ ಅಂಥದ್ದು. ಇವ್ರು ಕೊನೆಯರಿದಾರಲ್ಲ, ಇವ್ರು ಚಂದ್ರಣ್ಣ ಅಂತ ಹೇಳಿ ನಮ್ಮ ಅಪ್ಪಾಜಿ ಕೊನೆಯ ತಮ್ಮ.
ಈಗ ಸದ್ಯಕ್ಕೆ 4 ಕೊಂಡಿಗಳು ಕಳಚ್ಕೊಂಡಿದೆ, ಇನ್ನು 4 ಇದೆ, ಬದುಕಿದ್ದಾರೆ. ಇಷ್ಟು ಜನ ನಮ್ಮ ತಂದೆಯವ್ರ ಮನೆ ಫ್ಯಾಮಿಲಿಯವ್ರ ಕತೆ.
ಹೀಗೆ ಸ್ಟೋರಿ. ನನಗೊಂದಿಷ್ಟು ವಯಸ್ಸಾದವ್ರನ್ನ ಮಾತಾಡಿಸುವಂಥ ಅಭ್ಯಾಸ.
ಅವರಲ್ಲೇ ನಮ್ಮ ಜಯತೆ ಅಂಥೇಳಿ ಜಯತಿನ ಅಲ್ಲೇ ಪಕ್ಕದ ಅರಳಿಕಟ್ಟೆ ಮಹೇಶ್ವರಪ್ಪ ಅಂತೇಳಿ ಅವ್ರಿಗೆ ಕೊಟ್ಟಿದ್ದು.
ಹಾಗಾಗಿ ನಮ್ಮ ಅತ್ತೆಯವ್ರನ್ನ ನಾನು ಕೆಣಕಲಿಕ್ಕೆ ಶುರು ಮಾಡಿದೆ.
ಚಿಕ್ಕಜ್ಜಿ ಅಂತೇಳಿ ಮೊದಲನೇ ಅತ್ತೆ ನಮ್ಮ ಅಲ್ಲೇ ತಿಪ್ಪಣ್ಣ ಅಂತೇಳಿ ಬೋರಳ್ಳಿ ತಿಪ್ಪಣ್ಣ ಅಂತೇಳಿ ಅವರಿಗೆ ಕೊಟ್ಟು ಮದುವೆ ಮಾಡಿದ್ದು.
ಶಿವಲಿಂಗತ್ತೆ ಅಂತೇಳಿ ಸುಮಾರಷ್ಟು ನೆನಪುಗಳಿತ್ತು ಅವ್ರ ಜೊತೆಯಲ್ಲಿ. ಹಾಗಾಗಿ ಅವ್ರನ್ನ ಮಾತಾಡಿಸ್ಲಿಕ್ಕೆ ಶುರು ಮಾಡಿದೆ.
ಕೊನೆ ತಂಗಿ ವಿಶ್ವಮ್ಮನ ನಾವು ಕೊಟ್ಟಿದ್ದಂಥದ್ದು ಸಲಬೊಮ್ಮನಹಳ್ಳಿ ಗೌಡ್ರ ಮನೆ ಶ್ರೀಕಂಠಪ್ಪ ಅಂತೇಳಿ.
ಅಂಥ ಸಂದರ್ಭದಲ್ಲಿ ಅವ್ರ ನೆನಪುಗಳನ್ನು ಒಂದಿಷ್ಟು ಹೇಳ್ತಾ ಹೋಗ್ತಾರೆ, ಅವ್ರು ಶಾಲೆಗೆ ಹೋಗಿದ್ದು ಏನೇನಾಯಿತು ಅಂತೇಳಿ.
ಇದು ನಮ್ಮ ಗಂಗಜ್ಜಿ ಅಥವಾ ಗಂಗತ್ತೆ ಅಂತ ಕರಿಬೇಕು, ನಾವು ಅಜ್ಜಿ ಅಂತ ಕರಿತೀವಿ.
ಬಹುಶಃ ಇದೆಲ್ಲ ಮೊಬೈಲ್ ನಾವೆಲ್ಲ ಚೆನ್ನಾಗಿದ್ದೆಲ್ಲ ಮಾಡಬೇಕಾಯ್ತು.
ಇದು
ಇನ್ನೊಂದಿಷ್ಟು ಒಳ್ಳೆಯ ನೆನಪುಗಳಿತ್ತು ಅವ್ರ ಜೊತೆಯಲ್ಲಿ. ಬನ್ನಿ, ಅವ್ರ ಒಂದಿಷ್ಟು ನೆನಪುಗಳು ತಮಾಷೆ ಅನ್ನಿಸ್ಬೋದು, ಒಂದಷ್ಟು ಒಳ್ಳೆಯ ವಿಷಯಗಳು ಸಿಗುತ್ತೆ.
ಅವಾಗ ಏನು ಊಟ ಮಾಡ್ತೀರಿ ಜಾಸ್ತಿ ನೀವು?
ನಾವು ಮುದ್ದೆನ ಉಣ್ತಿದ್ವಿ.
ಹಾಂ, ಅನ್ನ ಇಲ್ಲ ಇಲ್ಲ ಅಲ್ಲ ಕಡಿಮೆ.
ಇಲ್ಲ.
ಹಾಂ, ಜೋಳದನ್ನ ಮಾಡ್ತಿದ್ರಲ್ಲ?
ಜೋಳದನ್ನ ಅಂದರೆ ಅಮ್ಮನ ಮಾಡಿರಿ ಊರಾಗೆ
ಹಾಂ ಹಾಂ, ಅಮ್ಮನ ಹಬ್ಬ ಮಾಡಿದಾಗ ಜೋಳದನ್ನನ.
ಜೋಳದನ್ನ ಕಾಯಲು.
ಹಾಂ, ನವಣಕ್ಕಿ?
ನವಣಕ್ಕಿ ನಲ್ಲಕ್ಕಿ ಬ್ಯಾರೆ ಸಿಕ್ಕರು.
ಹಾಂ
ನೆಲ್ಲಕ್ಕಿ ಇದ್ರೆ ನೆಲ್ಲಕ್ಕಿ ಇಕ್ಕರು, ಇಲ್ದಿದ್ರೆ ನವಣಕ್ಕಿ.
ಹಾಂ, ನೆಲ್ಲಕ್ಕಿ ಬೆಳೆಯಾರ ತರಾರ
ಹ್ಞೂ.
ಇಲ್ಲ ಐಮಂಗಲದ ಬೆಳೆಯಾರ ನೆಲ್ಲಕ್ಕಿ ಅವಾಗ ಕೆರೆ ಹಿಂದ್ಗಡೆ.
ಹ್ಞೂ, ಗದ್ದೆ ಒಡೆಯರು.
ಹಾಂ
ಆದರೂ ಬೆರ್ಗ್ ಸಿಕ್ಕರು ಚೆನ್ನಾಗಿರೋದು ಅನ್ನ.
ಹಾಂ
ಏ ಬಿಡು
ಹಾಂ
ಅಂತ ಊಟ ಈಗೆಲ್ಲ
ಹಾಂ.
ಹಿಟ್ಟು ಬೆಣ್ಣೆ ಹಾಕಿ ಬಿಡೋದು
ಹ್ಞೂ, ಬೆಣ್ಣೆ, ತುಪ್ಪ, ಹಾಲು, ಹ್ಞೂ, ಮುದ್ದೆ.
ಅಷ್ಟೇ. ಸಾರು ಉಂತಿರಲಿಲ್ಲ.
ಹಾಂ, ಸಾರೇನು ಯಾರು ಬಯಸ್ತಿರ್ಲಿಲ್ಲ?
ಓದಿ ಇಲ್ಲ.
ಹ್ಞೂ
ಒಮ್ಮೆ ಘನವಾ ಮಾಡಿಕ್ಕ ತೊಗರಿಬೇಳೆ ಹಾಕಿ ಉಣ್ತಿರ್ಲಿಲ್ಲ.
ಹಾಂ ಹಾಂ
ಗಾಣ ಕುಕ್ಕವಾದ ಸರಿ ಬೆಣ್ಣೆ ಮುದ್ದೆ ಗುಂಡಿ ಮಾಡೋದು, ಇಡು ಬೆಣ್ಣೆ ಹಾಕಿ
ಹಾಂ. ಹ್ಞೂ
ಉಂಡು ಬಿಡೋದು.
ಹ್ಞೂ
ಇನ್ನೊಂದು ಸ್ವಲ್ಪ ಇದ್ದರೆ ಹಾಲು ಇಕ್ಕೊಂಬೋದು ಗಂಗಳ ತುಂಬ ಕಲಸೋದು, ಕುಡಿಯೋದು.
ಹ್ಞೂ ಹ್ಞೂ.
ಮದುವೆ.
ಮುದ್ದೆ ಹಾಲು, ಮುದ್ದೆ ಬೆಣ್ಣೆ.
ಹ್ಞೂ.
ಹ್ಞೂ
8 ಜನ.
ಹ್ಞೂ ಹ್ಞೂ
ಯಪ್ಪ, ಹೆಂಗೆ ಸಾಕಿದ್ದಾರೆ.
ಹ್ಞೂ.
ತಿರುಗಿ ಯಾರ್ಯಾರಿಗೆ ಎಷ್ಟು ಕಾಯಿಲೆಲ್ಲ ಕಸಾಲೆ.
ಸ್ಕೂಲಿಗೆ ಎಲ್ಲಿಗೆ ಹೋಗ್ತಿದ್ರಿ?
ಕೈ ಮಾಡ್ಕೆ.
ಐಮಂಗ್ಲಕ್ಕೆ. ಹಾಂ, ಅಲ್ಲಿಂದ ಸೀದಾ ನಡ್ಕೊಂಬಂದ್ಬಿಡ ಕೆರೆಗೆ.
ಹ್ಞೂ.
ಹಾಂ.
ಏ ಸುತ್ತ ಸುತ್ತ ಅವಾಗ ಸುತ್ತಾಡ್ಕೊಂಬತ್ತಿದ್ವಿ ಕೆರೆ ನೀರಿದ್ರೆ.
ಹ್ಞೂ ಹ್ಞೂ
ಸ್ವಲ್ಪ ಆದಮೇಲೆ.
ಹ್ಞೂ, ಬೆಳಗಿನ ಮುದ್ದೆ ಉಣ್ಣೋದು, ಸ್ಕೂಲಿಗೆ ಬರೋದು.
ಹ್ಞೂ, ಮುದ್ದೆ ಇಕ್ಕೊಂಬೋದು, ಬೆಣ್ಣೆ ಹಾಕ್ಕೊಂಬೋದು, ಬೆಣ್ಣೆ ಮುದ್ದೆ ಉಂಬೋದು.
ಹ್ಞೂ ಹ್ಞೂ.
ಆಗ ಒಂದು ಕಪ್
ದಿವಸ ಸ್ನಾನ ಮಾಡ್ಕೊಂತಿದ್ರಾ?
ಹ್ಞೂ.
ಹ್ಞೂ
ಎರಡು ನೀರು ಕಾಸಿರೋದು,
ಹಾಂ.
ಸ್ನಾನ ಮಾಡಿ ಮುದ್ದೆ ಇಕ್ಕೊಂಡು ಗುಂಡಿ ಮಾಡಿ ಮುದ್ದೆ.
ಹ್ಞೂ. ನಿಮ್ಮ ಅಮ್ಮಗಿಂತ ಜಾಸ್ತಿ ನಿಮ್ಮ ಅಪ್ಪನೇ ನೋಡ್ಕೊಂಡಿದ್ದಲ್ಲ ಎಲ್ಲರನ್ನೂ.
ಹ್ಞೂ, ಪಾಪ.
ಹ್ಞೂ.
ಕೈ ಹಿಂಗೆ.
ಬೆಳ್ಳು ಮಡ್ಚ್ಕೊಂಡಿರ್ತಲ್ಲ.
ಹ್ಞೂ.
ಹ್ಞೂ
ಅದ್ರಾಗೆ ಪಾಪ ಮೈ ತೊಳೆದು ಅಂಗಿ ತೊಳ್ಸಿ ಪುಸ್ತಕಗೆಲ್ಲ ಇಟ್ಟು ಕಳ್ಸೋದು ಕಣಪ್ಪ.
ಹಾಂ ಹ್ಞೂ ಹ್ಞೂ ಹ್ಞೂ. ಸಾಯಂಕಾಲ ಸ್ಕೂಲ್ ಹತ್ರನೇ ಬರೋದ ಕರ್ಕೊಂಡು ಹೋಗಿ ಮಾಡೋಕ್ಕೆ?
ಬರೋದೇನಪ್ಪ.
ಹ್ಞೂ.
ಹೆಣ್ಣು ಹುಡುಗರು ಕುಂತ್ಕೊಂಡು ಕರ್ಕೊಬಂದು ಬರೋದು.
ಹಾಂ. ಹ್ಞೂ. ಅಷ್ಟು ನೀವು ಅಕ್ಕ ತಂಗಿರು ಹೋಗ್ತೀರ ಅಂತ?
ಹ್ಞೂ, ಕೆರೆಯಾಗ ಹುಡುಗರು ಕೇಕ್ ಹಾಕ್ಯಂಡು ಬಂದ್ಬಿಡೋ ಗಂಡು ಹುಡುಗರು ಬಿಟ್ಟು ನಮ್ಮನ್ನು.
ಹಾಂ. ಹಾಂ.
ಅದಕ್ಕೆ ಅಪ್ಪ ಬರೋದು ಪಾಪ ಕರ್ಕೊಂಡು.
ಹಾಂ.
ಹ್ಞೂ, ಎದ್ದಾಗ ಸಗಣಿ ಹೊಡೆದು ಬಡ ಬಡ.
ಹ್ಞೂ. ಅಲ್ಲಿ ಕೆರೆಗೆ ದಾಟ್ಬೇಕಾರೆ.
ಹ್ಞೂ.
ಹಾಂ.
ಬಿಟ್ಟು ಅದಕ್ಕೆ ಹೆಣ್ಣು ಹುಡುಗಿ ಅಂತ ಮುಂದೆ ಬರೋರು, ಕೇಕ್ ಹಾಕೋದು ಮಾಡೋರು.
ಹಾಂ. ಹಾಂ.
ಮೇಷ್ಟ್ರಿಗೆ ಹೇಳ್ಬಿಟ್ಟಿದ್ದು ಒಂದಿನ ಈತ ಒಯ್ದ್ಬಿಟ್ಟದ್ದು ಬೆತ್ತ ತಗೊಂಡು ಗಂಡು ಹುಡುಗರು.
ಹಾಂ. ಹಾಂ, ಬಿಟ್ಟೋಕರೆ ಅಂತ ಮೇಷ್ಟ್ರಿಗೆ ಹೇಳಿ.
ಹ್ಞೂ.
ಹ್ಞೂ. ಇಂಗ್ಲೀಷ್ ಚೆನ್ನಾಗಿ ಬರೋದಾ?
ಓ.
ಹಾಂ.
ಪುಸ್ತಕ ಒಟ್ಟು ಮಡಚಿಕ್ಕಿರ್ ಬಿಡ್ತಿರ್ಲಿ ಹೇಳ್ತಿದ್ದೆ.
ಇಂಗ್ಲೀಷ್ನ. ಹಾಂ.
ಕನ್ನಡ ಮಾತಾಡ್ತಿರ್ಲಿಲ್ಲ.
ಹಾಂ.
ಮನೆಯಾಗ ಹೆಂಗೆ ಕೇಳಿ ತಿಳ್ಕೊಂತಾರೆ ಪಾಪ.
ಹಾಂ.
ಬ್ಯಾಡಪ್ಪ ಬ್ಯಾಡ, ಕಾಟ ಅಂಬಾರು.
ಹ್ಞೂ. ಕನ್ನಡ ಮಾತ್ರ ಪೂರ್ತಿ ಹೇಳ್ಬಿಡ್ತೀನಿ.
ಹ್ಞೂ.
ಹಾಂ.
ಪುಸ್ತಕ ಒಟ್ಟು ಮುಚ್ಚಿಕೆ ಹೇಳ್ತಿದ್ದೆ.
ಹಾಂ, ಇದು ಪುಸ್ತಕಗಳನ್ನೆಲ್ಲ ಮುಚ್ಚಿಟ್ಟು.
ಹ್ಞೂ.
ಹ್ಞೂ. ಅಷ್ಟು ಓದೋಕೆ ಆಸೆ ಅಲ್ಲ ಅವಾಗ?
ಹ್ಞೂ.
ಹ್ಞೂ.
ಕೆಲಸ ಬರುತ್ತೆ ಓದಿ ಕಲಿಸ್ರಿ ಅಂದರು.
ಹ್ಞೂ.
ಫೋಟೋ ಕ್ಯಾಲಿ ಬಂದು ಅದಕ್ಕೆ
ಹ್ಞೂ, ಮದುವೆ ಮಾಡಿದ್ರೆ ನಾವು.
ತಾಳ್ವಟ್ಟಾರ.
ಹಾಂ, ಟೀಚರ್ ಆಗ್ಬಿಡ್ತಿದ್ದಲ್ಲ ಇಲ್ಲಾಂದರೆ?
ಓ.
ಹಾಂ. ಹ್ಞೂ.
ಇವಾಗ ಜಾಲಿ ದ್ಯಾಗೇರಿ ಬರೋದು.
ಹಾಂ.
ಆರೆ ಬರೋದು, ದಿನ ಕುಕ್ಕಂಬೋದು ಬರೋದು ಕುಕ್ಕಂಬೋದು.
ನಿಮ್ಮ ತಾಳೋಟೆ ಅಜ್ಜ.
ಹ್ಞೂ.
ಹ್ಞೂ.
ನಾನು ಮದುವೆ ಹೋಗಲ್ಲ ಅಂತಿದ್ದೆ.
ಹಾಂ.
ಅಯ್ಯೋ, ಒಂದು ದಾರೆ ಮುಹೂರ್ತ ಮಾಡಿದ್ದು ಬಂಡಾಟ.
ನಿನ್ಗೆ ಆಸೆ ಇತ್ತು ಕೆಲ್ಸಕ್ಕೆ ಹೋಗ್ಬೇಕು ಅಂತ?
ಹ್ಞೂ.
ಹಾಂ.
ಶಾಸ್ತ್ರ ಹೇಳಿದ್ರು.
ಹಾಂ.
ದೊಡ್ಡ ಕೆಲ್ಸಕ್ಕೆ ಹೋಗ್ತಾಳೆ, ಓದಿ ಕಳಿಸ್ರಿ, ಓದಿ ಮಾತ್ರ ಬಿಡಬೇಡ್ರಿ ಅಂಬಾರು.
ಹಾಂ.
ಯಾರನ್ನ ತಿರ್ಕೊಂಬರ್ ಬರಲಿ, ದೊಡ್ಡ ಕೆಲ್ಸಕ್ಕೆ ಹೋಗ್ತಾಳೆ, ದೊಡ್ಡ ಕೆಲ್ಸಕ್ಕೆ ಹೋಗ್ತಾಳೆ, ಬುದ್ಧಿ ಚೆನ್ನಾಗೈತಿ.
ಹಾಂ. ಹಾಂ. ಜನ ಮಕ್ಕಳು?
ಒಂದು 3 ಜನ.
13 ಜನ.
ಅದ್ರಾಗ 8 ಜನ ಉಳ್ಕೊಂಡ್ರು.
8 ಜನ ಉಳ್ಕೊಂಡ್ರು, ಇನ್ನು ಉಳಿದ್ರೆ 5 ಜನ ಸತ್ತರು. ಹ್ಞೂ. ಅಲ್ಲ, ಅದೇ ಮನೆಗೆ ದೇವಗೆರೆಗೆ.
ಹ್ಞೂ.
ಹ್ಞೂ. ನೋಡಿದ್ದೆ ನೀನು ಅವ್ರು ಯಾರು ಸತ್ತಾರನ? ಹ್ಞೂ.
ಸೊಸೆಯರು.
ಅಲ್ಲ, ನೀನು ಸತ್ತಾರ ನೋಡಿದ್ದೆ ಯಾರನ್ನಾರ? ನೀನು ಹುಟ್ಟಿದ ಮೇಲೆ ಯಾರು ಸತ್ರ?
ಇಲ್ಲ.
ಹಾಂ.
ಅದೇ ಜಯಣ್ಣ ಜಯಪ್ಪ ಅಂತಾನೆ.
ಹ್ಞೂ.
ಜೋಡಿ ಹುಡುಗರು ಅಂತಾರೆ.
ಹ್ಞೂ.
ನಾವು ನೋಡಿದ್ವಿ.
ಹೌದೇನು? ಅವಳಿ ಜವಳಿ ಆಗಿದ್ವಾ?
ಹ್ಞೂ.
ಹ್ಞೂ.
ಸಂಜೆ ಹುಡುಗರು ತಿರ್ಗಾ ಅವಳಿ ಜೋಡಿ ಹುಡುಗರು.
ಹ್ಞೂ.
ಮನುಷ್ಯರು ಯಾವ ಥರ.
ಅಯ್ಯಪ್ಪ.
ಹಾಂ.
ನಾವು ಒಂದೊಂದು ಕೈ ಎರಡೆರಡು ಕೈ.
ಹಾಂ.
ಭೂಲೋಕ ಸ್ವರ್ಗ ಇದೆ ಅಂತೆ ಮಂಗ ಸುಮ್ಮನೆ ಏನು.
ಹಾಂ.
ಸಾಕಪ್ಪ ಸಾಕು ಅಂದ್ಕೊಂಡು.
ಹಾಂ.
13 ಜನ ಹಂಗಾರ ದಣ್ಣ ಒಮ್ಮೆ.
ಹ್ಞೂ.
ಬಾಣಿತನ ಹಂಗೆ ಮಾಡ್ಕೊಂಡಿದ್ದರು.
ಹ್ಞೂ, ಏನು ತಿಂದಿರ್ಬೋದು ಅಂತ?
ಹಾಂ.
13 ಜನ ಮಕ್ಕಳು ನಾವು ಎತ್ರು ತಡ್ಕೊಳಂಥದ್ದು ಏನು ತಿಂದಿರ್ಬೋದು ಅಂತ.
ಕೋಡಜ್ಜಾಗ ಸಾಕಿದ.
ಹಾಂ.
ವಿದ್ಯಾವಂತ ನಮ್ಮ ಅಪ್ಪಯ್ಯ.
ಹಾಂ.
ಸಾಕಿ.
ಹ್ಞೂ, ಚೆನ್ನಾಗಿ ನೋಡ್ಕೊಳೋದಲ್ಲ ಕೊಡಜ್ಜ.
ಏ ದನವ ನೋಡ್ಕೊಂಡು.
ಹ್ಞೂ.
ಬೆಳ್ಳಲ್ದಿದ್ರು.
ಹ್ಞೂ ಹ್ಞೂ, ಬೆಳ್ಳು ಹಿಂಗೆ ಇದಾಗಿತ್ತಲ್ಲ.
ಹ್ಞೂ.
ಹ್ಞೂ.
ಅದೇನೋ ಶಾಪ.
ಹಾಂ.
ಪಾಪ ತೆಂಗಿನಕಾಯಿ ಹೊಡಿಯೋಕೆ ಹೋಗಿ.
ಹ್ಞೂ ಹ್ಞೂ.
ಹಂಗೆ ಮುಖ.